ಹಾಯ್, ಹಲೋ, ನಮಸ್ಕಾರ. Sahana satwik aduge mane YouTube ಚಾನಲ್ಗೆ ಸ್ವಾಗತ. ವೆಜಿಟೇಬಲ್ ಪಲಾವ್ ಅಥವಾ ಸಿಂಪಲ್ ಪಲಾವ್ ಮಾಡೋದು ಹೆಂಗಂತ ನೋಡೋಣ ರೀ. ನೋಡಿರಿ, ಬದನೆಕಾಯಿ, ಕೊಬ್ಬರಿ, ಟೊಮೊಟೊ, ಮೆಣಸಿನ್ಕಾಯಿ, ಈರುಳ್ಳಿ, ಗೆಡ್ಡೆಕೋಸು, ಕ್ಯಾರೆಟು ಎಲ್ಲ ಇಟ್ಕೊಂಡಿದ್ದೀನಿ ನೋಡಿರಿ. ಇವಾಗ ಜಾರ್ಗೆ ಕೊತ್ತಂಬರಿ, ಕೊಬ್ಬರಿ, ಆಮೇಲೆ ಬೆಳ್ಳುಳ್ಳಿ, ಶುಂಠಿ ಹಾಕ್ಕೊಳ್ಳೋಣ ರೀ. ಜಾರ್ಗೆ ಹಾಕೊಂಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಇಷ್ಟು ಐಟಮ್ಸು ಮಿಕ್ಸರ್ಗೆ ಹಾಕಿರೋದು. ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ಕುಕ್ಕರ್ ಇಟ್ಕೊಂಬಿಟ್ಟು ಒಂದೆರಡು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ ರೀ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ ಸಹ ನೀವು ಸ್ಕೂಲ್ಗೆ ಕಟ್ಬೋದು ರೀ. ನೋಡಿರಿ, ಪಲಾವ್ ಎಲೆ ಎಣ್ಣೆ ಸ್ವಲ್ಪ ಕಾಯ್ದ ನಂತರ ಪಲಾವ್ ಎಲೆ ಎಲ್ಲ ಹಾಕ್ಬಿಟ್ಟು, ಪಲಾವ್ ಐಟಮ್ಸ್ ಹಾಕ್ಬಿಟ್ಟು ಆಮೇಲೆ ಈರುಳ್ಳಿ ಹಾಕ್ಕೊಳ್ಳೋಣ ರೀ. ಒಂದೆರಡು ಈರುಳ್ಳಿ ತೊಗೊಂಡಿದ್ದೀನಿ ರೀ. ಒಂದು ನಾಲ್ಕೈದು ಹಸ್ ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ರೀ. ಆಮೇಲೆ ಕ್ಯಾರೆಟ್ ಹಾಕ್ಕೊಳ್ಳೋಣ ರೀ. ಆಮೇಲೆ ಗೆಡ್ಡೆಕೋಸು, ಆಮೇಲೆ ಬೀನ್ಸು, ಆಮೇಲೆ ಬಟಾಣಿ, ಆಮೇಲೆ ಒಂದು ಟೊಮೊಟೊ ತೊಗೊಂಡಿದ್ದೀನಿ ರೀ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ರೀ ಚೆನ್ನಾಗಿ. ಬದನೆಕಾಯಿ ರೀ, ಒಂದೆರಡು ಬದನೆಕಾಯಿ ಹಾಕಿದ್ದೀನಿ ರೀ. ನೋಡಿರಿ, ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಮಿಕ್ಸ್ ಮಾಡ್ಕೊಂಡ ನಂತರ ಒಂದೆರಡು ಸ್ಪೂನ್ ಅರಿಶಿನ ಹಾಕ್ಕೊಳ್ಳೋಣ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ ರೀ. ಗರಂ ಮಸಾಲ ಹಾಕ್ಕೊಳ್ಳೋಣ ರೀ. ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ನೋಡಿರಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಇವಾಗ ಒಂದು ಗ್ಲಾಸ್ ಅಕ್ಕಿ ನೆನೆಸಿಟ್ಟಿದ್ದು, ಅದು ಮಿಕ್ಸಿ ಮಾಡಿದ್ದು ಹಾಕ್ಕೊಳ್ಳೋಣ ರೀ. ಕೊಬ್ಬರಿ, ಶುಂಠಿ, ಆಮೇಲೆ ಬೆಳ್ಳುಳ್ಳಿ ಅಷ್ಟೇ ಹಾಕಿರೋದು ರೀ. ಮಿಕ್ಸಿ ಒಳಗೆ ಹಾಕಿದ್ದು ಹಾಕ್ಬಿಟ್ಟು ಒಂದು ಗ್ಲಾಸ್ ಅಕ್ಕಿ ನೆನೆಸಿಟ್ಟಿದ್ದೆ ರೀ ನಾನು. ಒನ್ ಅವರು ಅಥವಾ ಅರ್ಧ ಅವರ್ ನೆನೆಸಿಟ್ಕೊಳ್ರಿ. ಇಟ್ಕೊಂಬಿಟ್ಟು ಹಾಕಿ ತೊಳೆದ್ಬಿಟ್ಟು ಚೆನ್ನಾಗಿ ತೊಳೆದ್ಬೇಕು ರೀ. ಇವಾಗ ಮಿಕ್ಸಿದು ಎಲ್ಲ ಜಾರ್ದ ನೀರೆಲ್ಲ ತೊಳೆದ್ಬಿಟ್ಟು ಎಲ್ಲ ಚೆನ್ನಾಗಿ ಇದು ಮಾಡಿಬಿಟ್ಟು ಒಂದು ಗ್ಲಾಸ್ ಅಕ್ಕಿಗೆ ಒಂದೂವರೆ ಗ್ಲಾಸು ನೀರು ಹಾಕ್ಕೊಂಡಿದ್ದೀನಿ ರೀ. ಇವಾಗ ಲಿಪ್ಸ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬಿಡೋಣ ರೀ. ಒಂದೆರಡು ವಿಸಿಲ್ ಆಗ್ಬೇಕು ರೀ. ಒಂದೆರಡು ವಿಸಿಲ್ ಆದ ನಂತರ ತೆಗೆದು ನೋಡೋಣ. ನೋಡಿರಿ, ಈ ಥರ ಎಷ್ಟು ಸಖತ್ತಾಗಿ ಬಂದೈತೆ ನೋಡಿರಿ ಪಲಾವು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸಖತ್ತಾಗಿರುತ್ತೆ. ಈ ವೆಜಿಟೇಬಲ್ ಪಲಾವ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಒಳಗೆ ಹೆಂಗಿತ್ತು ಅಂತ ತಿಳಿಸ್ರಿ. ಪ್ಲೀಸ್ subscribe ಮಾಡಿರಿ. Thank you ರೀ. ನೋಡಿರಿ, ಸಖತ್ತಾಗೈತಿಲ್ಲ ರೀ. ಧನ್ಯವಾದಗಳು.